ನಮಸ್ಕಾರ ಎಲ್ಲರಿಗೂ. ನಾವು ಕೆಲವು ವಿಷಯಗಳನ್ನು ತುಂಬಾ ನಂಬುತ್ತೀವಿ. ಕೆಲವು ಘಟನೆಗಳು ನಡೆದರೆ ಶುಭ ಶಕುನ ಹಾಗೂ ಕೆಲವು ಘಟನೆಗಳು ನಡೆದರೆ ಅಪಶಕುನ ಎಂದು ನಂಬುತ್ತೇವೆ. ಇದು ಸತ್ಯ ಅಥವಾ ಅಸತ್ಯ ಎಂದು ಹೇಳಲಾಗಿದೆ. ಎಲ್ಲವೂ ಅವರವರ ನಂಬಿಕೆಗೆ ಬಿಟ್ಟಿದ್ದು. ಯಾವುದಾದರೂ ವ್ಯಕ್ತಿಯ ಎದುರು ಕನ್ನಡಿ ಹೊಡೆದರೆ ಆ ವ್ಯಕ್ತಿಯೊಂದಿಗೆ ನಮ್ಮ ಸಂಬಂಧ ಹಾಳಾಗುತ್ತದೆ ಎಂದು ನಂಬಲಾಗಿದೆ. ಮನೆಯಲ್ಲಿ ಗಡಿಯಾರ ನಿಂತರೆ ನಮಗೆ ಕೆಟ್ಟ ಕಾಲ ಶುರು ಎಂದು ನಂಬುತ್ತೇವೆ. ಹಾಗೆಯೇ ಗೋವುಗಳನ್ನು ಯಾರಾದರೂ ಉಡುಗೊರೆಯಾಗಿ ಪಡೆದರೆ ಅದು ಅತ್ಯಂತ ಶುಭಕರ ಸೂಚನೆ ಎಂದು ನಂಬುತ್ತೇವೆ. ಹೀಗೆ ನೂರಾರು ನಂಬಿಕೆಗಳು ನಮ್ಮ ಮಧ್ಯೆ ಇವೆ. ಇವುಗಳು ಸತ್ಯ ಎಂಬುದು ಅವರವರ ಭಾವನೆಗಳಿಗೆ, ನಂಬಿಕೆಗಳಿಗೆ ಬಿಟ್ಟ ವಿಚಾರ.
ಅಥವಾ
ಮತ್ತೆ ಕೆಲವು ವಿಚಾರಗಳು ಅದೇನೆಂದರೆ, ನಾವು ದೇವರ ಪೂಜೆ ಮಾಡುವಾಗ ಈ ಕೆಲವೊಂದು ಘಟನೆಗಳು ಸಂಭವಿಸಿದರೆ ಮುಂದೆ ನಮಗೆ ಏನೋ ಒಳ್ಳೆಯದು ಆಗಲಿದೆ, ಶುಭ ಫಲ ದೊರೆಯಲಿದೆ ಎಂಬುದು. ಹಾಗಾಗಿ ಯಾವೆಲ್ಲ ಘಟನೆಗಳು ಎಂಬುದು ನೋಡೋಣ ಬನ್ನಿ. ತೆಂಗಿನಕಾಯಿ ಒಡೆದಾಗ ಅದು ತೊಟ್ಟಿಲಕಾಯಿ, ಅಂದರೆ ತೊಟ್ಟಿಲ ಆಕಾರದಲ್ಲಿ ಉದ್ದವಾಗಿ ಒಡೆದರೆ ನಿಮ್ಮ ಕುಟುಂಬದಲ್ಲಿ ಹೊಸ ವ್ಯಕ್ತಿಯ ಆಗಮನವಾಗುತ್ತದೆ ಅಥವಾ ಸಂಬಂಧಪಟ್ಟವರು ತಾಯಿಯಾಗುತ್ತಾರೆ ಎಂದರ್ಥ.
ನೀವು ಪೂಜೆ ಮಾಡುವಾಗ ದೇವರ
ಹಾಗೆಯೇ ನೀವು ಪೂಜೆ ಮಾಡುವಾಗ ದೇವರ ದೀಪ ಪ್ರಕಾಶಮಾನವಾಗಿ ಉರಿಯಲು ಆರಂಭಿಸಿದರೆ ಅದು ಕೂಡ ಶುಭ ಸಂಕೇತ. ನಿಮ್ಮ ಕಷ್ಟಗಳಿಗೆ ಆದಷ್ಟು ಬೇಗ ಮುಕ್ತಿ ಸಿಗಲಿದೆ ಎಂಬುದು ಅದರ ಸೂಚನೆಯಾಗಿದೆ. ನೀವು ಪೂಜಿಸುವಾಗ ದೇವರಿಗೆ ಮುಡಿಸಿದ ಹೂ ಕೆಳಗೆ ಬಿದ್ದರೆ ಅದು ಶುಭದ ಸಂಕೇತ, ನಿಮಗೆ ಒಳ್ಳೆಯದಾಗುತ್ತದೆ ಎಂಬುದರ ಸೂಚನೆ. ಈ ಸಮಯದಲ್ಲಿ ನೀವು ಮನಸ್ಸಿನಲ್ಲಿ ಏನಾದರೂ ಹೇಳಿಕೊಂಡಿದ್ದರೆ ಅದು ನೆರವೇರುತ್ತದೆ ಎಂಬುದರ ಸೂಚನೆಯಾಗಿದೆ. ಅಲ್ಲದೆ ನೀವು ಅಂದುಕೊಂಡದ್ದನ್ನು ಮಾಡಲು ದೇವರ ಅಪ್ಪಣೆ ಇದೆ ಎಂಬುದನ್ನು ಸಹ ಅದು ಸೂಚಿಸುತ್ತದೆ. ಹಾಗೆಯೇ ಪೂಜೆ ಮಾಡುವಾಗ ಯಾರಾದರೂ ಭಿಕ್ಷೆ ಕೇಳುತ್ತಾ ಬಂದರೆ ಅದು ಒಳಿತನ್ನು ನೀಡುವ ಸಂಕೇತವಾಗಿದೆ. ನೀವು ಅನ್ನದಾನವನ್ನು ಮಾಡಲು ದೇವರು ನಿಮಗೆ ಕರುಣಿಸಿರುವ ಸದಾವಕಾಶ ಎನ್ನಬಹುದು. ಅನ್ನದಾನದಿಂದ ಖಂಡಿತವಾಗಿಯೂ ಒಳ್ಳೆಯದಾಗುತ್ತದೆ. ಹಾಗೆಯೇ ನೀವು ಪೂಜೆ ಮಾಡಿದ ಬಳಿಕ ನಿಮ್ಮ ಮುತ್ತೈದೆಯರು ಬಂದರೆ ಅದು ಕೂಡ ಶುಭದ ಸಂಕೇತವಾಗಿದೆ. ಅವರು ನಿಮ್ಮ ಹತ್ತಿರದವರಾಗಿದ್ದರೆ.
ಅವರನ್ನು ಸತ್ಕರಿಸಿ ಅವರು ಮನೆಯಿಂದ ಹೊರಡುವಾಗ ಅವರಿಗೆ ಅರಿಶಿನ ಕುಂಕುಮ ನೀಡಿ, ನಿಮಗೆ ಭಾಗ್ಯ ದೊರೆಯುತ್ತದೆ. ನೀವು ಪೂಜಿಸುವ ಸಮಯದಲ್ಲಿ ದೇವರ ಕೋಣೆ ಅಥವಾ ಅಡಿಗೆ ಮನೆಯಲ್ಲಿ ಹಾಲು ಉಕ್ಕಿ ಹರಿದರೆ ಅದು ನಿಮಗೆ ಸೌಭಾಗ್ಯವಾಗಿದೆ ಎಂಬುದನ್ನು ಹೇಳಲಾಗುತ್ತದೆ. ದೇವರ ಪೂಜೆ ಮಾಡುವಾಗ ನಿಮ್ಮ ಮೈ ಮೇಲೆ ಅರಿಶಿನ ಕುಂಕುಮ ಚೆಲ್ಲಿದರೆ ನಿಮಗೆ ಕಂಕಣ ಭಾಗ್ಯ ಬರಲಿದೆ ಎಂದರ್ಥ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ಹೋಗಿ ಬರ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಹೋಗಿ ಬರಲಾ?